ನಮಸ್ಕಾರ ಸ್ನೇಹಿತರೆ, MAHACHANDRA YouTube ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ಸರ್ಕಾರಿ ನೌಕರರಿಗೆ ಸಂಬಂಧಪಟ್ಟಂಥ ಆರೋಗ್ಯ ಸಂಜೀವಿನಿ ಯೋಜನೆ ಇನ್ನೇನೋ ಸದ್ಯದಲ್ಲೇ ಜಾರಿ ಆಗೋದ್ರಲ್ಲಿದೆ. ಸೊ ಇದ್ರ ಬಗ್ಗೆ ಎಲ್ಲ ನೌಕರರಲ್ಲೂ ಇರ್ತಕ್ಕಂಥ ಗೊಂದಲಗಳು, ಪ್ರಶ್ನೆಗಳಿಗೆ ಈ ವಿಡಿಯೋನಲ್ಲಿ ಕಂಪ್ಲೀಟ್ ಉತ್ತರಗಳು ನಿಮಗೆ ಸಿಕ್ಕೇ ಸಿಗುತ್ತೆ. ಏಕೆಂದರೆ ಪ್ರತಿಯೊಂದು ಡೀಟೇಲ್ಸು ಈಗ ಅಧಿಕೃತವಾಗಿ ಬಂದಿರತಕ್ಕಂಥದ್ದು. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ಪೂರ್ತಿಯಾಗಿ ನೋಡಿ. ನಿಮ್ಮಲ್ಲಿರ್ತಕ್ಕಂಥ ಪ್ರತಿಯೊಂದು ಪ್ರಶ್ನೆಯೂ ಕೂಡ ಇಲ್ಲಿ ಯಾರ್ಯಾರು ಅರ್ಹರಿರ್ತಾರೆ, ಯಾರ್ಯಾರು ಅನರ್ಹರಿರ್ತಾರೆ, ಯಾವ ರೀತಿ ಚಿಕಿತ್ಸೆಗಳನ್ನ ನೀವು ಪಡ್ಕೋಬೋದು, ಸೊ ಈ ಈ ರೀತಿ ಪ್ರತಿಯೊಂದಕ್ಕೂ ನಿಮಗೆ ಇಲ್ಲಿ ಉತ್ತರ ಸಿಕ್ಕೇ ಸಿಗುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಈಗ ಸರ್ಕಾರದಿಂದಲೇ ಅಧಿಕೃತವಾಗಿ ಬಂದಿರತಕ್ಕಂಥ ಈ ಮಾಹಿತಿಯಲ್ಲಿ ಏನೇನಿದೆ ಅಂತ ನೋಡೋಣ. ನೋಡಿ, ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ ಇದು ಈ ಫಲಾನುಭವಿಗಳಿಗೆ ಸಂಬಂಧಿಸಿದಂಥ ಪ್ರಶ್ನೆಗಳು ಮತ್ತು ಅದಕ್ಕೆ ತಕ್ಕಂತೆ ಉತ್ತರಗಳು ಕೂಡ ಇದರಲ್ಲಿ ನಿಮಗೆ ಸಿಗ್ತಾ ಹೋಗುತ್ತೆ. ಸೊ ಈ ಆರೋಗ್ಯ ಸಂಜೀವಿನಿ ಸೌಲಭ್ಯಗಳಿಗೆ ಯಾರು ಅರ್ಹರು, ಇದು ಮೊದಲನೇದಾಗಿ ಎಲ್ಲರಲ್ಲೂ ಇರ್ತಕ್ಕಂಥ ಪ್ರಶ್ನೆ. ನೋಡಿ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರು ಮತ್ತು ಅವರ ಅವಲಂಬಿತ ಸದಸ್ಯರು ವೈದ್ಯಕೀಯ ಹಾಜರಾತಿ ನಿಯಮಗಳು ಸಾವಿರದ ಒಂಬೈನೂರ ಅರವತ್ತ್ಮೂರರ ಅನ್ವಯ ಕೆಲವೊಂದು ಇಲಾಖೆ ಅಥವಾ ಗುಂಪುಗಳನ್ನು ಹೊರತುಪಡಿಸಿ ಎಲ್ಲ ಸರ್ಕಾರಿ ನೌಕರರು ಮತ್ತು ಅವರ ಅವಲಂಬಿತ ಸದಸ್ಯರು ಈ ಯೋಜನೆಗೆ ಅರ್ಹರಿರ್ತಾರೆ. ನೆನ್ಪಿಟ್ಕೊಳ್ಳಿ, ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಕೆಲವೊಂದು ಇಲಾಖೆ ಮತ್ತು ಗುಂಪುಗಳು ಅಂತ. ಅದು ಯಾವ್ಯಾವ ಗುಂಪುಗಳು ಅವಲಂಬ ಅಂದರೆ ಇಲ್ಲಿಗೆ ಒಳಪಡೋದಿಲ್ಲ, ಅನರ್ಹರಾಗಿರ್ತಾರೆ, ಅದನ್ನು ಕೂಡ ಕೆಳಗಡೆ ಕೊಟ್ಟಿದ್ದಾರೆ. ಈಗ ಮುಂದೆ ನೋಡ್ತಾ ಹೋಗೋಣ ಬನ್ನಿ. ಎರಡನೇ ಪಾಯಿಂಟ್ ನೀವು ಗಮನಿಸ್ಬೋದು, ಯೋಜನೆಗೆ ಅರ್ಹ ಅವಲಂಬಿತರು ಅಂದರೆ ಯಾರು? ನೋಡಿ, ಕರ್ನಾಟಕ ಸರ್ಕಾರಿ ನೌಕರರ ನಿಯಮಗಳು ಸಾವಿರದ ಒಂಬೈನೂರ ಅರವತ್ತ್ಮೂರು ನಿಯಮ ಎರಡರಲ್ಲಿನ ಕುಟುಂಬ ಅಂದರೆ ಫ್ಯಾಮಿಲಿ ಅಂದರೆ ಯಾರಿರ್ತಾರೆ ಅಂದರೆ ಸರ್ಕಾರಿ ನೌಕರನ ಪತ್ನಿ ಅಥವಾ ಪತಿ ಆಗಿರ್ತಾರೆ ಮತ್ತು ತಂದೆ ಮತ್ತು ತಾಯಿ, ಅದರಲ್ಲಿ ಮಲತಾಯಿಯನ್ನು ಒಳಗೊಂಡಂತೆ ಅಂತ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅಂದರೆ ಮಲತಾಯಿ ಕೂಡ ಈ ಆರೋಗ್ಯ ಸಂಜೀವಿನಿ ಯೋಜನೆಗೆ ಒಳಪಡ್ತಾರೆ. ಅವರು ಸರ್ಕಾರಿ ನೌಕರನೊಂದಿಗೆ ಸಾಮಾನ್ಯವಾಗಿ ವಾಸವಾಗಿ ವಾಸವಾಗಿದ್ದಲ್ಲಿ ಮತ್ತು ಅವರ ಒಟ್ಟು ಮಾಸಿಕ ಆದಾಯ ಕುಟುಂಬ ಪಿಂಚಣಿ ಇವರು ಎಂಟು ಸಾವಿರದ ಐನೂರು, ಇದನ್ನು ಗಮನಿಸಬೇಕು. ಹಾಗೂ ಚಾಲ್ತಿಯಲ್ಲಿದ್ದ ತುಟ್ಟಿ ಭತ್ಯೆಯನ್ನು ಒಳಗೊಂಡ ಮೊತ್ತವನ್ನು ಮೀರಿರಬಾರದು. ಸೊ ಈ ಪಾಯಿಂಟ್ಸು ಮುಖ್ಯವಾಗಿರುತ್ತೆ. ಹಾಗೆ ನೋಡಿ, ಸರ್ಕಾರಿ ನೌಕರನ ಮೇಲೆ ಸಂಪೂರ್ಣವಾಗಿ ಅವಲಂಬಿತವಾಗಿರಬೇಕು. ಅದು ಮಕ್ಕಳು, ಅದರಲ್ಲಿ ದತ್ತು ಪಡೆದ ಮಕ್ಕಳು ಮತ್ತು ಮಲ ಮಕ್ಕಳನ್ನು ಒಳಗೊಂಡಂತೆ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಸೊ ದತ್ತು ಮಕ್ಕಳು ಕೂಡ ಇಲ್ಲಿ ಅಪ್ಲೈ ಆಗುತ್ತೆ, ಅವರು ಕೂಡ ಈ ಸ್ಕೀಮು ಅಪ್ಲೈ ಆಗುತ್ತೆ. ಸೊ ಇದನ್ನು ಒಂದು ಕುಟುಂಬ ಅಂತ ಇಲ್ಲಿ ಮೆನ್ಷನ್ ಮಾಡಲಾಗಿದೆ ಸ್ನೇಹಿತರೆ.
ಹಾಗೆ ಈ ಯೋಜನೆಗೆ ಒಳಪಡದ ನೌಕರರ ವರ್ಗ ಯಾವುದ್ಯಾವುದು ಅಂತ ಇಲ್ಲಿ ಕ್ಲಿಯರ್ ಕಟ್ಟಾಗಿ ಕೊಟ್ಟಿದ್ದಾರೆ. ಸ್ವಲ್ಪ ಗಮನವಿಟ್ಟು ನೋಡಿ. ನೋಡಿ, ಸಾರ್ವಜನಿಕ ವಲಯದ ಇತರೆ ನೌಕರರು ಅಂದರೆ ಸ್ಥಳೀಯ ಸಂಸ್ಥೆ, ಸ್ವಾಯತ್ತ ಸಂಸ್ಥೆಗಳು, ಅನುದಾನಿತ ಸಂಸ್ಥೆ, ವಿಶ್ವವಿದ್ಯಾಲಯಗಳು, ಶಾಸನಬದ್ಧ ಸಂಸ್ಥೆಗಳು, ಗುತ್ತಿಗೆ ಮತ್ತು ಹೊರಗುತ್ತಿಗೆ ನೌಕರರು, ಅರೆಕಾಲಿಕ ನೌಕರರು, ದಿನಗೂಲಿ ನೌಕರರು ಈ ಯೋಜನೆಗೆ ಒಳಪಡುವುದಿಲ್ಲ. ಇಷ್ಟು ಜನ ಈ ಯೋಜನೆಗೆ ಒಳಪಡುವುದಿಲ್ಲ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಈಗಾಗಲೇ ಬೇರೆ ಆರೋಗ್ಯ ಯೋಜನೆಯಡಿ ಒಳಪಟ್ಟ ಸರ್ಕಾರಿ ನೌಕರರು, ಉದಾಹರಣೆಗೆ ನೋಡಿ, ಪೊಲೀಸ್ ಇಲಾಖೆಯಲ್ಲಿನ ಆರೋಗ್ಯ ಭಾಗ್ಯ ಯೋಜನೆಗೆ ಒಳಪಟ್ಟ ಸರ್ಕಾರಿ ನೌಕರರು ಈ ಯೋಜನೆಗೆ ಒಳಪಡೋದಿಲ್ಲ. ಹಾಗೆಯೇ ರಾಜ್ಯ ಸೇವೆಯಲ್ಲಿ ನಿಯೋಜನೆ ಅಥವಾ ಎರವಲು ಸೇವೆಯ ಮೇರೆಗೆ ಕರ್ತವ್ಯ ನಿರ್ವಹಿಸುತ್ತಿರುವ ಕೇಂದ್ರ ಸರ್ಕಾರಿ ನೌಕರರು, ಸಾರ್ವಜನಿಕ ವಲಯದ ಸ್ಥಾಪನೆಯ ನೌಕರರು ಈ ಯೋಜನೆಗೆ ಒಳಪಡುವುದಿಲ್ಲ. ಹಾಗೆಯೇ ಸಾರ್ವಜನಿಕ ವಲಯದ ಸ್ಥಾಪನೆ ಎಂದರೆ ಕರ್ನಾಟಕ ನಾಗರಿಕ ಸೇವೆಗಳ ನಿಯಮಗಳು ನೋಡಿ, ಸಾವಿರದ ಒಂಬೈನೂರ ಎಪ್ಪತ್ತೇಳರ ನಿಯಮ ಐದರಲ್ಲಿ ನಿರ್ದಿಷ್ಟಪಡಿಸಲಾದ ಸ್ಥಾಪನೆಗಳು ಸ್ಥಾಪನೆಗಳ ನೌಕರರು ಅಂತ ಕೊಟ್ಟಿದ್ದಾರೆ. ಸೊ ಅದನ್ನು ಡೀಟೇಲ್ಸ್ ಆ ನಿಯಮಗಳಲ್ಲಿ ನೀವು ತಿಳ್ಕೋಬೋದು. ಹಾಗೆ ವೈದ್ಯಕೀಯ ಚಿಕಿತ್ಸೆ ನೀಡುವ ಸಂಬಂಧ ರಾಜ್ಯ ಸರ್ಕಾರವು ರೂಪಿಸಿರುವ ಪ್ರತ್ಯೇಕ ನಿಯಮಗಳು ಅನ್ವಯವಾಗುವ ಇತರೆ ಯಾವುದೇ ವರ್ಗದ ವ್ಯಕ್ತಿಗಳಿಗೆ ಈ ಯೋಜನೆ ಅನ್ವಯಿಸುವುದಿಲ್ಲ. ಹಾಗೆ ನೋಡಿ, ನ್ಯಾಯಾಂಗ ಸೇವೆಯ ಅಧಿಕಾರಿಗಳು ಮತ್ತು ರಾಜ್ಯ ಉಚ್ಚ ನ್ಯಾಯಾಲಯದ ನೌಕರರು ಈ ಯೋಜನೆಗೆ ಒಳಪಡೋದಿಲ್ಲ. ಅವ್ರಿಗೆ ಸಪ್ರೇಟ್ ಸ್ಕೀಮ್ ಇರುತ್ತೆ ಸ್ನೇಹಿತರೆ, ಹಾಗಾಗಿ ಅವರು ಇದಕ್ಕೆ ಒಳಪಡೋ ಪಡೋದಿಲ್ಲ ಅಂತ ಕೊಟ್ಟಿದ್ದಾರೆ. ಅಖಿಲ ಭಾರತ ಸೇವೆಗೆ ಸೇರಿದ ಅಧಿಕಾರಿಗಳು ಕೂಡ ಇದಕ್ಕೆ ಒಳಪಡೋದಿಲ್ಲ. ರಾಜ್ಯ ವಿಧಾನಮಂಡಲದ ನೌಕರರು ಕೂಡ ಇದಕ್ಕೆ ಒಳಪಡೋದಿಲ್ಲ. ಇವರಿಗೆಲ್ಲ ಸಪ್ರೇಟ್ ಸ್ಕೀಮ್ಗಳಿರುತ್ತೆ ಸ್ನೇಹಿತರೆ. ಹಾಗಾಗಿ ಈ ಆರೋಗ್ಯ ಸಂಜೀವಿನಿ ಯೋಜನೆಗೆ ಈ ನೌಕರರುಗಳು ಒಳಪಡ್ತಾ ಇಲ್ಲ. ಮತ್ತು ಕುಟುಂಬ ಅನ್ನೋ ಪದದ ವ್ಯಾಖ್ಯಾನವನ್ನು ಇಲ್ಲಿ ಕೊಟ್ಟಿದ್ದಾರೆ ಸ್ನೇಹಿತರೆ. ನೀವು ಪಾಸ್ ಮಾಡಿ ಇದನ್ನು ನೋಡ್ಕೋಬೋದು. ಇಲ್ಲಿ ಮುಖ್ಯವಾದಂಥ ಮಾಹಿತಿಗಳನ್ನ ಮಾತ್ರ ನಾನು ನಿಮಗೆ ಇದರಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ, ಯಾಕೆಂದರೆ ಮಾಹಿತಿ ತುಂಬ ವಿಶಾಲವಾಗಿದೆ ಮತ್ತು ವಿಸ್ತೃತವಾಗಿ ಕೂಡ ಇದೆ. ಹಾಗಾಗಿ ಎಲ್ಲನೂ ಹೇಳ್ತಾ ಹೋದರೆ ತುಂಬ ಟೈಮ್ ಹಿಡಿಯುತ್ತೆ. ಆ ಕಾರಣಕ್ಕೆ ಮುಖ್ಯವಾದಂಥ ಮಾಹಿತಿಗಳನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲ ನಿಮಗೆ ಯಾರಿಗಾದರೂ ಈ ಪಿ ಡಿ ಎಫ್ ಬೇಕು ಅಂತಂದರೆ ಕಮೆಂಟ್ಸಲ್ಲಿ ವಾಟ್ಸಪ್ ಮೂಲಕ ವಾಟ್ಸಪ್ ನಂಬರ್ನ ಮೆಸೇಜ್ ಮಾಡಿ, ನಾನು ಪೂರ್ತಿ ಡೀಟೇಲ್ಸನ್ನು ನಿಮಗೆ ಕಳಿಸ್ಕೊಡ್ತೀನಿ, ನೀವು ಕೂಡ ನೋಡ್ಬೋದಾಗಿದೆ. ಸೊ ಬನ್ನಿ ಸ್ನೇಹಿತರೆ, ಹಾಗಾದರೆ ಈಗ ಮತ್ತೆ ನೋಡೋದಾದರೆ ಈಗ ರಾಜ್ಯ ಸರ್ಕಾರಿ ನೌಕರರು ಈ ಆರೋಗ್ಯ ಸಂಜೀವಿನಿ ಯೋಜನೆಗೆ ಪ್ರತಿ ತಿಂಗಳು ವಂತಿಗೆಯನ್ನು ನೀಡಬೇಕಾಗತ್ತೆ. ಇನ್ ಕೇಸ್ ಇಬ್ಬರು ಅಂದರೆ ಗಂಡ ಮತ್ತು ಹೆಂಡತಿ ಇಬ್ಬರು ಕೂಡ ರಾಜ್ಯ ಸರ್ಕಾರಿ ನೌಕರರುಗಳಾಗಿದ್ದರೆ ಇಬ್ಬರು ವಂತಿಗೆಯನ್ನು ಪಾವತಿಸಬೇಕಾ ಅಂತ ಒಂದು ಕ್ವಶನ್ ಇರುತ್ತೆ. ಸೊ ಅದಕ್ಕೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ದಂಪತಿಗಳಿಬ್ಬರು ರಾಜ್ಯ ಸರ್ಕಾರಿ ಉದ್ಯೋಗಿಗಳಾಗಿದ್ದರೆ ಹೆಚ್ಚಿನ ಮೂಲ ವೇತನವನ್ನು ಪಡೆಯುವ ಉದ್ಯೋಗಿ ಮುಖ್ಯ ಕಾರ್ಡ್ ಹೋಲ್ಡರ್ ಆಗಿ ನೋಂದಾಯಿಸಿಕೊಳ್ತಾರೆ. ಆದರೆ ಇಬ್ಬರು ಉದ್ಯೋಗಿಗಳು ತಮ್ಮ ಪೋಷಕರನ್ನು ಅವಲಂಬಿತರನ್ನಾಗಿ ಸೇರಿಸಲು ಬಯಸಿದರೆ ಇಬ್ಬರೂ ಪ್ರತ್ಯೇಕವಾಗಿ ಯೋಜನೆಗೆ ನೋಂದಾಯಿಸಿಕೊಳ್ಳತಕ್ಕದ್ದು. ಅಂದರೆ ಒಂದು ಕಾರ್ಡ್ಗೆ ಒಂದು ಒಬ್ಬರ ಪೋಷಕರನ್ನು ಮಾತ್ರ ಸೇರಿಸೋದಕ್ಕೆ ಸಾಧ್ಯ. ಸೊ ಇಬ್ಬರು ಪೋಷಕರನ್ನ ಸೇರಿಸಬೇಕು ಅಂತಂದರೆ ಇಬ್ಬರು ಕೂಡ ಸಪ್ರೇಟಾಗಿ ನೋಂದಾಯಿಸ್ಕೋಬೇಕಾಗತ್ತೆ. ಸೊ ಹಾಗಾಗಿ ಇಬ್ಬರು ವಂತಿಗೆಯನ್ನು ಅಂಥ ಸಂದರ್ಭದಲ್ಲಿ ಪಾವತಿಸಬೇಕಾಗತ್ತೆ. ಸೊ ಮಲಮಕ್ಕಳು ಈ ಸೌಲಭ್ಯಕ್ಕೆ ಅನುಮತಿಸಲಾಗಿದೆಯೇ ಅನ್ನೋ ಕ್ವಶನ್ಗೆ ಹೌದು ಅಂತ ಇಲ್ಲಿ ಆನ್ಸರ್ ಕೊಟ್ಟಿದ್ದಾರೆ. ಸೊ ಅವರು ಕೂಡ ಇದಕ್ಕೆ ಒಳಪಡ್ತಾರೆ ಈ ಸ್ಕೀಮ್ಗೆ. ಇನ್ನೊಂದು ಮುಖ್ಯವಾದ ಅಂಶ ನೋಡಿ, ಇಲ್ಲಿ ಈ ಆರೋಗ್ಯ ಸಂಜೀವಿನಿ ಯೋಜನೆಗೆ ಕುಟುಂಬದ ಸದಸ್ಯರ ಅಡಿಯಲ್ಲಿ ಅವಲಂಬಿತ ಅತ್ತೆಯನ್ನು ಸೇರಿಸಬಹುದೇ ಅಂತ ಒಂದು ಪ್ರಶ್ನೆ ಇರುತ್ತೆ. ಸೊ ಅದಕ್ಕೆ ಒಬ್ಬ ಮಹಿಳಾ ಸರ್ಕಾರಿ ನೌಕರನು ತನ್ನ ತಂದೆ ತಾಯಿಯನ್ನು ಅಥವಾ ಅತ್ತೆ ಮಾವರನ್ನು ಸೇರಿಸಿಕೊಳ್ಳುವ ಆಯ್ಕೆಯನ್ನು ಹೊಂದಿದ್ದು ಕೆ ಎ ಎಸ್ ಎಸ್ ಅಡಿಯಲ್ಲಿ ಆ ನಿಯಮದಂತೆ ಸರ್ಕಾರಿ ನೌಕರನೊಂದಿಗೆ ವಾಸವಾಗಿದ್ದು ಕನಿಷ್ಠ ಮಾಸಿಕ ಆದಾಯ ಕುಟುಂಬ ಪಿಂಚಣಿ ರು ಎಂಟು ಸಾವಿರದ ಐನೂರು ಹಾಗೂ ಚಾಲ್ತಿಯಲ್ಲಿದ್ದ ತುಟ್ಟಿ ಭತ್ಯೆಯನ್ನು ಒಳಗೊಂಡ ಮೊತ್ತವನ್ನು ಮೀರಿರಬಾರದು. ಸೊ ಇಲ್ಲಿ ಅಥವಾ ಅಂತ ಕೊಟ್ಟಿರೋದ್ರಿಂದ ಅವರ ತಂದೆ ತಾಯಿಯನ್ನು ಇಲ್ಲ ಅಂದರೆ ಅತ್ತೆ ಮಾವರನ್ನು ಅವರು ಸೇರಿಸ್ಬೋದು ಅಷ್ಟೇ, ಇಬ್ಬರನ್ನು ಕೂಡ ಸೇರಿಸೋದಕ್ಕೆ ಆಗಲ್ಲ ಅಂತ ಇಲ್ಲಿ ಕಂಡೀಷನ್ ಆಗಿ ಹೇಳಿದ್ದಾರೆ ಸ್ನೇಹಿತರೆ. ಹಾಗೆ ಮತ್ತೆ ಇನ್ನೊಂದು ಕ್ವಶನ್ ನೋಡಿ, ಮುಖ್ಯವಾಗಿರ್ತಕ್ಕಂಥದ್ದು, ಈ ಯೋಜನೆಯಲ್ಲಿ ಅವಲಂಬಿತರಾಗಿರುವ ಪುತ್ರರು ಅಥವಾ ಹೆಣ್ಣು ಮಕ್ಕಳಿಗೆ ಯಾವುದೇ ವಯಸ್ಸಿನ ಮಿತಿ ಇದೆಯೇ ಅಂತ. ಎಲ್ಲಿ ತನಕ, ಯಾವ ವಯಸ್ಸಿನ ತನಕ ಸೇರಿಸ್ಬೋದು, ಎಲ್ಲಿ ತನಕ ಅವರು ಅವಲಂಬಿತರಾಗಿರ್ತಾರೆ ಅಂತ. ಹೆಣ್ಣು ಅಥವಾ ಗಂಡು ಮಕ್ಕಳು ಗಳಿಸಲು ಪ್ರಾರಂಭವಾಗುವವರೆಗೆ ಅಥವಾ ಮೂವತ್ತು ವರ್ಷ ವಯಸ್ಸನ್ನು ತಲುಪುವವರೆಗೆ ಅಥವಾ ಮದುವೆಯಾಗುವವರೆಗೆ ಅರ್ಹರಾಗಿರ್ತಾರೆ. ಆದಾಗ್ಯೂ ಮಕ್ಕಳು ಯಾವುದೇ ರೀತಿಯ ದೈಹಿಕ ಅಥವಾ ಮಾನಸಿಕ ಶಾಶ್ವತ ಅಂಗವೈಕಲ್ಯದಿಂದ ಬಳಲುತ್ತಿದ್ದರೆ ಅವರು ಈ ಪ್ರಯೋಜನಗಳಿಗೆ ಅರ್ಹರಾಗಿರ್ತಾರೆ. ಸೊ ನೋಡಿ, ಮೂವತ್ತು ವರ್ಷಗಳ ತನಕ ಇಲ್ಲ ಅಂತಂದರೆ ಅವರಿಗೆ ಉದ್ಯೋಗ ಸಿಗೋ ತನಕ ಅಥವಾ ಮದುವೆ ಆಗೋವರೆಗೆ ಅವರು ಅರ್ಹರಾಗಿರ್ತಾರೆ. ಇನ್ ಕೇಸ್ ಅವರು ದೈಹಿಕ ಅಥವಾ ಮಾನಸಿಕವಾಗಿ ಶಾಶ್ವತ ಅಂಗವೈಕಲ್ಯದಿಂದ ಬಳಲ್ತಾ ಇದ್ದರೆ ಅವರು ಈ ಪ್ರಯೋಜನಗಳಿಗೆ ಅರ್ಹರಾಗಿರ್ತಾರೆ ಅಂತ ಕೊಟ್ಟಿದ್ದಾರೆ. ಆಸ್ಪತ್ರೆಯಲ್ಲಿ ವಾರ್ಡ್ ಫೆಸಿಲಿಟಿ ಯಾವ ರೀತಿ ಇರುತ್ತೆ ಅಂತಂದರೆ ನೋಡಿ, ಗ್ರೂಪ್ ಎ ಮತ್ತು ಬಿ ವರ್ಗದವರಿಗೆ ಪ್ರೈವೇಟ್ ವಾರ್ಡ್ ಆಗಿರುತ್ತೆ ಮತ್ತು ಗ್ರೂಪ್ ಸಿ ಅವರಿಗೆ ಸೆಮಿ ಪ್ರೈವೇಟ್ ವಾರ್ಡ್ ಆಗಿರುತ್ತೆ, ಗ್ರೂಪ್ ಡಿ ಅವರಿಗೆ ಜನರಲ್ ವಾರ್ಡ್ ಆಗಿರುತ್ತೆ. ಸೊ ಇದೊಂದು ಅಂದರೆ ಅವರ ಸ್ಯಾಲ್ರಿನಲ್ಲಿ ಎಷ್ಟು ಅಮೌಂಟ್ ಡಿಡಕ್ಷನ್ ಆಗುತ್ತೆ ಅದ್ರ ಮೇಲೆ ಅವ್ರಿಗೆ ವಾರ್ಡ್ನ ಇಲ್ಲಿ ಡಿಸೈಡ್ ಮಾಡಿರ್ತಾರೆ ಸ್ನೇಹಿತರೆ, ಅಷ್ಟೇ. ಸೊ ಸ್ಯಾಲ್ರಿ ಕಡಿಮೆ ಇರೋದ್ರಿಂದ ಗ್ರೂಪ್ ಡಿ ಅವ್ರಿಗೆ ಅವ್ರಿಗೆ ಜನರಲ್ ವಾರ್ಡು, ಗ್ರೂಪ್ ಸಿ ಅವ್ರಿಗೆ ಸ್ವಲ್ಪ ಜಾಸ್ತಿ ಇರುತ್ತೆ, ಹಾಗಾಗಿ ಅವ್ರಿಗೆ ಸೆಮಿ ಪ್ರೈವೇಟ್ ವಾರ್ಡ್ ಇರುತ್ತೆ. ಮತ್ತು ಗ್ರೂಪ್ ಎ ಮತ್ತು ಬಿ ಅವ್ರಿಗೆ ಪ್ರೈವೇಟ್ ವಾರ್ಡಲ್ಲಿ ಅವ್ರಿಗೆ ಟ್ರೀಟ್ಮೆಂಟ್ ಇರುತ್ತೆ. ಹಾಗೆ ಮತ್ತೆ ನೋಡೋದಾದರೆ ಸೊ ವಾರ್ಡ್ ಅಪ್ಗ್ರೇಷನ್ ಮಾಡ್ಕೋಬೋದಾ ಅನ್ನೋಂಥ ಒಂದು ಕ್ವಶನ್ಗೆ ಕೂಡ ಇಲ್ಲಿ ಇಲ್ಲಿ ಆನ್ಸರನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಮತ್ತು ಈ ಚಿಕಿತ್ಸೆಯನ್ನು ಪಡಿಬೇಕಾದ್ರೆ ಯಾವ ದಾಖಲೆ ಅವಶ್ಯಕತೆ ಇದೆ? ಸೊ ಅದು ಡಿ ಡಿ ಒ ಇಂದ ಒಂದು ಸಹಿ ಇರ್ತಕ್ಕಂಥ ಒಂದು ದೃಢೀಕರಣ ಪತ್ರ ಇರಬೇಕು. ಇಲ್ಲಾಂತಂದರೆ ಕೆ ಎಸ್ ಎಸ್ ಅಂದರೆ ಆರೋಗ್ಯ ಸಂಜೀವಿನಿ ಕಾರ್ಡ್ ಬರುತ್ತೆ, ಆ ಕಾರ್ಡ್ ಇದ್ದರೆ ಸಾಕು, ನೀವು ಟ್ರೀಟ್ಮೆಂಟನ್ನು ಪಡಿಬೋದು. ಸೊ ಯಾವ ರೀತಿಯ ಚಿಕಿತ್ಸೆಗಳನ್ನ ಪಡಿಬೋದು, ಎಲ್ಲೆಲ್ಲಿ ಚಿಕಿತ್ಸೆಯನ್ನು ಪಡಿಬೋದು, ಸೊ ಎಲ್ಲ ಡೀಟೇಲ್ಸು, ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳು ಈ ಪಿ ಡಿ ಎಫ್ನಲ್ಲಿ ಇದೆ ಸ್ನೇಹಿತರೆ. ಸೊ ವಿಡಿಯೋ ದೊಡ್ಡದಾಗ್ತಾ ಇದೆ ಅನ್ನೋ ಕಾರಣಕ್ಕೆ ನಾನು ಇದನ್ನು ಇಲ್ಲಿಗೆ ನಿಲ್ಲಿಸ್ತೀನಿ. ಸೊ ತುಂಬ ಮಾಹಿತಿ ಇರೋದ್ರಿಂದ ನಿಮಗೆ ಯಾರ್ಯಾರಿಗೆ ಬೇಕು, ಸೊ ಅದು ನೀವು ವಾಟ್ಸಪ್ ಮಾಡಿ ವಾಟ್ಸಪ್ ನಂಬರ್ನ ನನಗೆ ಕಮೆಂಟ್ ಮೂಲಕ ಹಾಕಿ ನಾನು ನಿಮಗೆ ಕಳಿಸ್ಕೊಡ್ತೀನಿ, ಮಿಸ್ ಮಾಡ್ದೇನೆ. ಸೊ ಪ್ರತಿಯೊಂದು ಅಂಶಗಳನ್ನ ನೀವು ತಿಳ್ಕೊಂಡಿದ್ರೆ ತುಂಬ ಒಳ್ಳೆಯದು ಸ್ನೇಹಿತರೆ. ಯಾಕೆಂದರೆ ಆರೋಗ್ಯ ಸಂಜೀವಿನಿ ಇದು ಆರೋಗ್ಯಕ್ಕೆ ಸಂಬಂಧಪಟ್ಟಿರೋದ್ರಿಂದ ಎಂಥ ಸಮಯದಲ್ಲಾದರೂ ಇದು ಉಪಯೋಗಕ್ಕೆ ಬರುತ್ತೆ ಸ್ನೇಹಿತರೆ. ಸೊ ಇದೇ ರೀತಿಯ ಮತ್ತಷ್ಟು ಮಾಹಿತಿಗಳ ಜೊತೆಗೆ ನಾನು ನಿಮ್ಮನ್ನು ಮತ್ತೆ ಮುಂದಿನ ವಿಡಿಯೋನಲ್ಲಿ ಭೇಟಿ ಮಾಡ್ತೇನೆ. ನಮಸ್ಕಾರ.